ಮ್ಯಾರಿನೇಟ್ ಇಟ್ಟಿದ್ನಲ್ಲ, ಇದು ಹದಿನೈದು ನಿಮಿಷ ಆಗಿದೆ ಈಗ. ಈಗ ಮಸ್ತ್ ಕೊತ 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 ಕುದೀತೈತಿ ಇದು.
ಹಂಗೆ ಅಲ್ತೂಗೂ ಫ್ರಾಕ್ ಪರ್ಚೇಸ್ ಮಾಡಿದ್ವಿ.
ಹಾಂ ಗೈಸ್, ಜಸ್ಟ್ ಇವಾಗ ಬಂದ್ವಿ, ಎರಡು ಗಂಟೆ ಆಗೈತೆ ಮನೆಗೆ. Hi guys, welcome back to my new vlog guys. ಇವತ್ತು ಬಂದ್ಬಿಟ್ಟು ವ್ಲಾಗ್ನ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಟೈಮು ಸಿಕ್ಸ್ ತರ್ಟಿ ಆಗಿದೆ. ಸೊ ಇವಾಗ ರೋಜಾ ಬಿಡೋಕ್ಕೆ ಹೋಗ್ತಾ ಇದ್ದೆ. ಮಾರ್ನಿಂಗಿಂದ ಲಾಗ್ ಮಾಡೋಕ್ಕಾಗಲಿಲ್ಲ, because of ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಎದ್ದೇಳೋದು ಲೇಟಾಗಿ ಅವಸರ ಅವಸರವಾಗಿ ಎಲ್ಲ ಈಗ ಬೆಳಗಿನ ಸೆಹರಿ ಎಲ್ಲ ಮಾಡಿಕೊಂಡೆ.
ನಮ್ಮ ಹಸ್ಬೆಂಡ್ ಮಸ್ಜಿದಿಗೆ ಹೋದರು. ಸೊ ಲಾಸ್ಟ್ ಟೈಮು ರೀಲ್ಸ್ ಮಾಡಿದ್ರಲ್ಲ ಶಾಹಿ ಪನ್ನೀರ್ ಅಂತೇಳಿ, ಅದರಲ್ಲಿ ಫೇಲ್ ಆಗಿದ್ರಲ್ಲ, ಅದಕ್ಕೆ ತುಂಬ ಕಮೆಂಟ್ ಬರ್ತಾಯಿತ್ತು ಅಲ್ವಾ, ನಿಮಗೆ ಶಾಹಿ ಪನ್ನೀರ್ ಮಾಡೋಕ್ಕೆ ಬರೋದಿಲ್ವಾ, ಅಷ್ಟು ಈಸಿ ಇದೆ ಅಂಥೇಳಿ. ಸೊ ಅದಕ್ಕೋಸ್ಕರ ಇವತ್ತು ಶಾಹಿ ಪನ್ನೀರ್ ಮಾಡಬೇಕು ಅಂತ ಹೇಳಿಬಿಟ್ಟು ಅವರು ನಾನೇ ಮಾಡ್ತೀನಿ, ನೀನು ಮಾಡೋದೇನು ಬೇಡ ಅಂತ ಹೇಳಿದರು. ಇಷ್ಟೆಲ್ಲ ರೆಡಿ ಮಾಡಿಡೋಕೆ ಹೇಳಿದ್ದಾರೆ. ಆ್ಯಕ್ಚುಲಿ ರೆಗ್ಯುಲರಾಗಿ ನಾನು ಮಾಡೋದು ಶಾಹಿ ಪನ್ನೀರು. ಇವತ್ತು ಅವರು ಬಂದ್ಬಿಟ್ಟು ಹೇಳಿದರೆ ಪನ್ನೀರ್ ಟಿಕ್ಕಾ ಮಸಾಲ ಮಾಡ್ತೀನಿ ಅಂತ ಹೇಳಿಬಿಟ್ಟು, ಅದಕ್ಕೆ ಒಂದು ಟೊಮೆಟೊ ಹೆಚ್ಚಿಡೋಕ್ಕೆ ಹೇಳಿದ್ದಾರೆ, ಹೆಚ್ಚಿಟ್ಟಿದ್ದೀನಿ. ಒಂದು ಈರುಳ್ಳಿ ಹೆಚ್ಚಿಟ್ಟಿದ್ದೀನಿ. ಒಂದು ಟೊಮೆಟೊ ಇದನ್ನು ಪೇಸ್ಟ್ ಮಾಡಿಡೋಕೆ ಹೇಳಿದ್ದಾರೆ, ಈಗ ಮಿಕ್ಸಿಗೆ ಹಾಕಿ ತೆಗ್ದಿಡ್ತೀನಿ. ಇಲ್ಲಿ ಬಂದ್ಬಿಟ್ಟು ಪನ್ನೀರು, ಕ್ಯಾಪ್ಸಿಕಮ್ಮು, ನೀರುಳ್ಳಿ ಇದಿಷ್ಟನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ಮಸಾಲೆ ಎಲ್ಲ ಹೇಗೆ ಕಲಸೋದು, ಅದಕ್ಕೆ ಯಾವ ಥರ ಫ್ರೈ ಮಾಡಬೇಕು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅದನ್ನು ಅವರೇ ಎಕ್ಸ್ಪ್ಲೇನ್ ಮಾಡಿ ಮಾಡ್ತಾರೆ. ನೆಕ್ಸ್ಟ್ ಅವರು ಈಗ ಮಸ್ಜಿದಿಗೆ ಹೋಗಿದ್ದಾರೆ ಉಪವಾಸ ಬಿಡೋಕ್ಕೆ. ಅದು ಮುಗ್ದಿದ ತಕ್ಷಣ ಬಂದು ಅವರು ಪನ್ನೀರ್ ಟಿಕ್ಕಾ ಮಸಾಲ ಮಾಡ್ತಾರೆ. ನೆಕ್ಸ್ಟು ಅವರಿಗೆ ತಿನ್ನೋಕ್ಕಂತ ಹೇಳಿಬಿಟ್ಟು ನಾನು ದ್ರಾಕ್ಷಿ, ಆ್ಯಪಲ್ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ, ಆರೆಂಜನ್ನು ಬಿಡಿಸಿಟ್ಟಿದ್ದೀನಿ. ಅವ್ರು ಬಂದ ತಕ್ಷಣ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ವೆದರ್ ನೋಡಿ ಯಾವ ಥರ ಆಗಿದೆ, ಮಳೆ ಮೋಡ ಆಗಿಬಿಟ್ಟಿದೆ ತುಂಬ. ಮೋಸ್ಟ್ಲಿ ಮಳೆ ಬರುತ್ತೆ ಅಂತ ಕಾಣುತ್ತೆ. ತುಂಬ ಒಂಥರ ಮಳೆ ಮೋಡಾಗಿದೆ. ಇಲ್ಲಿ ನೋಡ್ರಿ, ನಮ್ಮ ಮನೆ ಹಿಂದ್ಗಡೆ ಮಾವಿನ ಮರ ಇದೆ, ಚೆನ್ನಾಗಿ ಮಾವಿನಕಾಯಿ ಎಲ್ಲ ಬಿಟ್ಟಿದೆ. ವೆದರ್ ನೋಡಿ ಹೇಗಿದೆ, ಫುಲ್ಲು ಮಳೆ ಮೋಡ.
ಗೈಸ್, ಇವಾಗ ಜಸ್ಟ್ ಬಂದೆ ನಾನು ನಮಾಜಿಂದ. ಸೊ ಮನೆಗೆ ಬಂದು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ ನಾನು, ಪನ್ನೀರ್ ಪನ್ನೀರ್ ಮಸಾಲ ಮಾಡೋಣ ಅಂತೇಳಿ. ಅದು ಸರಿ ಆಗಲಿಲ್ಲ. ಸೊ ಎಲ್ಲರೂ ಕಮೆಂಟ್ ಮಾಡಿದ್ರಿ, ಏ ಹಿಂಗೆ ಮಾಡೋದು ಹಿಂಗೆ ಮಾಡೋದು ಅಂತ. ಅದಕ್ಕೆ ಇವತ್ತು ಮಾಡಿ ತೋರಿಸೋಣ ಅಂತ ಹೇಳ್ಬಿಟ್ಟು ಪನ್ನೀರ್ ಮಸಾಲ, ಪನ್ನೀರ್ ಟಿಕ್ಕಾ ಮಸಾಲ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನೀವು ಮನೆಗೆ ಮಾಡ್ಕೊಂಡು ತಿನ್ನಿರಿ. ನೋಡ್ರಿ, ಈಗ ಇದು ಕ್ಯಾಪ್ಸಿಕಮ್ಮು, ಆಮೇಲೆ ಈರುಳ್ಳಿ, ಆಮೇಲೆ ಪನ್ನೀರು, ಇದನ್ನೆಲ್ಲ ಒಂದು ಹೆಚ್ಕೊಂಡಿದ್ದೀನಿ ಸಣ್ಣಗೆ, ಮೀಡಿಯಮ್ ಆಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ನೆಕ್ಸ್ಟ್ ಮೊಸರು ಹಾಕ್ತೀನಿ.
ಇದನ್ನ ಮ್ಯಾರಿನೇಟ್ ಮಾಡಕ್ಕೆ ಇಡ್ಬೇಕೇನ್ರಿ?
ಹಾಂ, ಇದು ಮ್ಯಾರಿನೇಟ್ ಮಾಡೋಕೆ ಇಡಬೇಕು. ಮೊಸರು ಹಾಕಿದೆ. ನೆಕ್ಸ್ಟ್ ಇದು ಗರಂ ಮಸಾಲ ಒಂದು ಟೇಬಲ್ ಸ್ಪೂನು, ಒಂದು ಒಂದೂವರೆ ಟೇಬಲ್ ಸ್ಪೂನು
ಹ್ಞೂ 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 ಗರಂ ಮಸಾಲಾನಾ?
ಗರಂ ಮಸಾಲ.
ನೆಕ್ಸ್ಟು
ನೆಕ್ಸ್ಟ್ ಹಾಕ್ತೀನಿ ಸ್ವಲ್ಪ ಅರಿಶಿನ,
ಹ್ಞೂ
ಒಂದು ಚಿಟಿಕೆ ಅರಿಶಿನ. ಕೈ ಹೇಳುತ್ತೆ ನಮ್ಗೆ ಗೊತ್ತಲ್ಲ.
ನೆಕ್ಸ್ಟು
ನೆಕ್ಸ್ಟ್ ಬಂದ್ಬಿಟ್ಟು ಧನಿಯಾ ಪುಡಿ, ಅದು ಒಂದು ಸ್ಪೂನು, ಒಂದು ಒಂದೂವರೆ ಸ್ಪೂನ್ ಹಾಕ್ರಿ.
ಧನಿಯಾ ಪುಡಿ. ಹ್ಞೂ
ನೆಕ್ಸ್ಟ್ ಬಂದ್ಬಿಟ್ಟು ಅಚ್ಚ ಖಾರದ ಪುಡಿ, ಅದು ಒಂದು ಸ್ಪೂನ. ನೋಡಿ ಖಾರ ನೋಡ್ಕೊಂಡು ಹಾಕ್ರಿ, ನಮ್ಮದು ಸ್ವಲ್ಪ ಖಾರ ಘಾಟ್ ಇರ್ಬೇಕಿದು, ನೋಡ್ಕೊಂಡು ಹಾಕಿ. ಒಂದು ಒಂದೂವರೆ ಸ್ಪೂನ್ ಹಾಕ್ತೀನಿ, ಮತ್ತು ನೋಡಿ ಹಾಕ ನಾನು. ನೆಕ್ಸ್ಟ್ ಇದಾಗಿದ್ಮೇಲೆ ಕೈಯಾಗಿ ಕಲಿಸ್ಬಿಡ್ತೀನಿ ಕ್ಲೀನಾಗಿ. ಉಪ್ಪು ಹಾಕಿಲ್ಲ ಇದಕ್ಕೆ, ಉಪ್ಪು ಹಾಕ್ಬೇಕು ರುಚಿ ತಕ್ಕಷ್ಟು ಉಪ್ಪು.
ಎಷ್ಟೊತ್ತು ಬಿಡ್ಬೇಕ್ರಿ ಇದು?
ಇದು ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಡ್ಬೇಕು, ಫಿಫ್ಟೀನ್ ಟು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಮ್ಯಾರಿನೇಟ್ ಆಗುತ್ತೆ ಅಷ್ಟೊತ್ತೇನು. ಅಂದರೆ ಇದು ಮಸಾಲೆ ಎಲ್ಲ ಅಂಟ್ಕೋಬೇಕಿದು ಕ್ಲೀನಾಗಿ ಪನ್ನೀರ್ಗೆ, ಕ್ಯಾಪ್ಸಿಕಮ್ಗೆ, ಆಮೇಲೆ ಈರುಳ್ಳಿಗೆ.
ಹ್ಞೂ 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 ಸಾಲ್ಟ್ ಕೊಡಲಾ ಸ್ವಲ್ಪ?
ಸಾಲ್ಟ್ ಕೊಡು, ಸ್ವಲ್ಪ ಸಾಲ್ಟ್ ಕೊಡು. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಆಯ್ತು, ಇದು ಕಲರ್ ಬಂತು.
ಹ್ಞೂ
ಈಗ ಫಿಫ್ಟೀನ್ ಮಿನಿಟ್ಸ್ ಆಯಿತು ಮ್ಯಾರಿನೇಟ್ ಇಟ್ಟಿದ್ದು. ಇವಾಗ ಒಂದು ಇದು ಕಡಾಯಿ ಇಟ್ಟು ನೆಕ್ಸ್ಟ್ ಇದಕ್ಕೆ ಆಯಿಲ್ ಹಾಕೊಂತೀನಿ. ಒಂದೆರಡು ಸ್ಪೂನ್ ಆಯಿಲು ನೋಡಿ ಹಾಕೊಳ್ಳಿ, ಒಂದೆರಡು ಎರಡೂವರೆ ಸ್ಪೂನ್ ಆಯಿಲ್ ಹಾಕ್ತೀನಿ. ನೆಕ್ಸ್ಟ್ ಆಯಿಲ್ ಹಾಕಿದ್ಮೇಲೆ ಆಯಿಲ್ ಸ್ವಲ್ಪ ಬಿಸಿ ಆಗಲಿ. ಈಗ ಒಂದು ಹದಿನೈದು ನಿಮಿಷ ಬಿಟ್ಟಿದ್ದೀನಿ. ಇದು ಮ್ಯಾರಿನೇಟ್ಗೆ ಇಟ್ಟಿದ್ನಲ್ಲ, ಇದು ಹದಿನೈದು ನಿಮಿಷ ಆಗಿದೆ ಈಗ. ಈಗ ಇದನ್ನು ಇದಕ್ಕೆ ಹಾಕ್ತೀನಿ ತವಾಕ್ಕೆ. ಒಂದು ಫಿಫ್ಟೀನ್ ಮಿನಿಟ್ಸ್ ಆಗಿದ್ಮೇಲೆ ಕ್ಲೀನಾಗಿ ಇದನ್ನು ಎಲ್ಲ ಫುಲ್ ಆಯಿಲ್ ಬಿಸಿ ಆಗಿದೆ. ಇವಾಗ ನೆಕ್ಸ್ಟ್ ಹಾಕ್ತೀನಿ ಇದನ್ನ ತವಾಕ್ಕೆ. ಒಂದು ಎರಡರಿಂದ ಮೂರು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ಇದು ಅಂದರೆ ಅರ್ಧಂಬರ್ಧ ಫ್ರೈ ಆಗ್ಬೇಕಿದು, ಫುಲ್ ಫ್ರೈ ಆಗಿಲ್ಲ.
ಹ್ಞೂ
ಸ್ವಲ್ಪ ಅದು ನೀರಿನ ಅಂಶ ಸ್ವಲ್ಪ ಲೈಟಾಗಿ ಕಡಿಮೆ ಆಗಲಿ, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಫ್ರೈ ಆಗ್ತೈತೆ ಈಗ, ಅದು ಫ್ರೈ ಆಗಲಿ ಒಂದೆರಡು ನಿಮಿಷ. ಅಲ್ಲಿವರೆಗೂ ಸ್ವಲ್ಪ ಫ್ರೂಟ್ಸ್ ತಿಂತೀನಿ.
ಹೇಗಿದೆ? ಸ್ವೀಟ್ ಇದೆಯಾ ಫ್ರೂಟು?
ಹ್ಞೂ
ನೆನ್ನೆ ದ್ರಾಕ್ಷಿ ತುಂಬ ಹುಳಿ ಇತ್ತು.
ಎರಡು ನಿಮಿಷ ಇದು ಲೈಟಾಗಿ ಫ್ರೈ ಆಗೈತೆ ಫುಲ್. ಈಗ ಮಸಾಲೆ ಎಲ್ಲ ಇದನ್ನ ತೆಗೆದ್ಬಿಟ್ಟು ಒಂದು ಸೈಡಿಗೆ ಬೌಲಿಗೆ ಹಾಕ್ತೀನಿ. ಈಗ
ತೆಗ್ದಿಟ್ಕೋಬೇಕಾ ಇದನ್ನ?
ಒಂದು ಬೌಲಿಗೆ ತೆಗೆದು ಇಟ್ಕೋಬೇಕು. ಈಗ ಎಲ್ಲ ಕುಕ್ಕಿಂಗ್ ಆಯಿಲ್ ಹಾಕ್ತೀನಿ. ಈಗ ಒಂದು ಒಂದೂವರೆ ಸ್ಪೂನ್ ಹಾಕ್ತೀನಿ. ಹಾಕಿದ ಮೇಲೆ ನೆಕ್ಸ್ಟ್ ಆಯಿಲ್ ಸ್ವಲ್ಪ ಬಿಸಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ ಈರುಳ್ಳಿನ, ಒಂದು ಈರುಳ್ಳಿ ಇದನ್ನು ಹಾಕ್ಬಿಟ್ಟು ಕ್ಲೀನಾಗಿ ಫ್ರೈ ಆಗ್ಬೇಕಿದು. ಸ್ವಲ್ಪ ಲೈಟಾಗಿ ಎಲ್ಲೋಯಿಶ್ ಬರಲಿ, ಅಲ್ಲಿವರೆಗೂ ಸ್ವಲ್ಪ ಹುರ್ಕೊಳ್ರಿ ಇದು ಈರುಳ್ಳಿ ಮಾಡ್ಕೊಂತೀರ. ನೆಕ್ಸ್ಟ್ ಇದಕ್ಕೆ ಒಂದು ಸ್ಪೂನು ಮಿಕ್ಸ್ ಇದೆ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಾಕಲ್ಲ,
ಹ್ಞೂ
ಮಿಕ್ಸ್ ಇದೆ. ಇದನ್ನು ಹಾಕ್ಕೊಂಬಿಟ್ಟು ಕ್ಲೀನಾಗಿ ಗೊತ್ತಲ್ಲ ನಮ್ಮದು, ಸ್ವಲ್ಪ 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 ಹಾಕ್ಬೇಕು. ಆ ಗಮ್ ಗಮ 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 ಅಂತ ಸ್ಮೆಲ್ ಬರ್ತೈತಿ ಇಲ್ಲಿ. ನೀವು ಮಾಡ್ಕೊಳ್ರಿ, ಮಾಡ್ಕೋಬೇಕಾದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಬ್ಯಾಚುಲರ್ಸ್ ಈಸಿ ಇದು ನೋಡ್ರಿ. ಮನೆಗೆ ಇರ್ತೀರಿ, ಡ್ಯೂಟಿಗೆ ಹೋಗಿ ಬಂದು ಹೆಂಡ್ತಿಗೆ ಹುಷಾರಿಲ್ಲ ಹುಷಾರಿಲ್ಲ, ಅಪ್ಪ ಅಮ್ಮ ಹುಷಾರಿಲ್ಲ ಅಂದ್ರೆ ಅದು ಮಾಡಿ ತಿನ್ನಿಸ್ತಾ ಇರ್ಬೇಕು. ಇದು ಕಾಂಬಿನೇಷನ್ ಒಳ್ಳೆ ಚಪಾತಿ ರೊಟ್ಟಿ ಆಯ್ತಾ. ಸ್ವಲ್ಪ ಹುರ್ಕೊಂಡ್ವಾ.
ಇದು
ನೆಕ್ಸ್ಟ್ ಇದು ಟೊಮೊಟೊ ಪೇಸ್ಟ್. ಇದು ಒಂದು ಎರಡು ಟೊಮೊಟೊನ ಲೈಕ್ ಇದು ಸಾಫ್ಟಾಗಿ ಮಿಕ್ಸಿ ಹಾಕೊಂಡಿದ್ದೆ ಇದು, ಇದನ್ನು ಹಾಕ್ಬಿಡೋಣ ಇದಕ್ಕೆ. ಕ್ಲೀನ್ ಆಯ್ತು ಇದು. ಇದಕ್ಕೆ ಹಾಕ ನೆಕ್ಸ್ಟ್ ಕ್ಲೀನಾಗಿ ಇದು ಎಲ್ಲ ಫ್ರೈ ಮಾಡೋಣ ಫಸ್ಟ್. ಇವಾಗ ಇದಕ್ಕೆ ಏನೇನು ಬರ್ತೈತೆ, ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಆಮೇಲೆ ಟೊಮೊಟೊ, ಎರಡು ಟೊಮೊಟೊ ಕ್ಲೀನಾಗಿ ಇದು ಬೈಲಿ ಒಂದು ಸ್ವಲ್ಪ ಹೊತ್ತು. ಇದು ಈರುಳ್ಳಿ ಹಾಕಿದ್ದೀನಿ. ನೆಕ್ಸ್ಟ್ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿನಿ, ಒಂದೆರಡು ಟೊಮೊಟೊ ಮಿಕ್ಸಿ ಹಾಕೊಂಡು ಅದನ್ನ ಹಾಕಿದ್ದೀನಿ. ಎಷ್ಟು ಹಾಕಿದ್ದೀನಿ, ಕೊತ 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 ಕುದೀತೈತಿ. ಈಗ ತೋರ್ಸ್ಬೇಕು ಅದನ್ನೆಲ್ಲ ತೋರ್ಸು. ಹ್ಞೂ ಕುದೀತಾ ಇದಕ್ಕೆ ಹಂಗೆ ಒಂದು ಅರ್ಧ ಚಮಚ, ಒಂದು ಕಾಲು ಚಮಚ ಮೆಣಸಿನ ಪುಡಿ ಆಯ್ತಾ. ನೆಕ್ಸ್ಟ್ ಒಂದೇ ಒಂದು ಚಿಟಿಕೆ ಅರಿಶಿನ, ಅದೇ ಸೇಮ್ ಅದಕ್ಕೆ ಹಾಕಿದ್ರಲ್ಲ ಮ್ಯಾರಿನೇಟಿಗೆ ಹಾಕಿದ್ರಲ್ಲ ಹಂಗೆ ಸೇಮ್. ನೆಕ್ಸ್ಟ್ ಒಂದು ಸ್ವಲ್ಪ ಧನ್ಯ, ಧನ್ಯ ಸ್ವಲ್ಪ ಜಾಸ್ತಿ ಇದ್ರೆ ಏನಾಗಲ್ಲ, ಫ್ಲೇವರ್ ಚೆನ್ನಾಗಿರ್ತದೆ ಧನ್ಯ. ನೆಕ್ಸ್ಟ್ ಮಸಾಲಾ ಪುಡಿ ಬಿಡ್ರಿ. ನಾನು ನಾವು ನಮಾಜ್ಗೆ ಹೋಗಿದ್ವಿ ರೀ, ಈ ರೋಜಾ ಇದ್ವಲ್ಲ, ಈಗ ಫ್ರೀ ಆದ್ವಿ ನಾವು. ಈಗ ಹಸ್ತಂತ ತಡ್ರಿ, ಎರಡು ನಿಮಿಷ ತಡ್ರಿ. ಹಾಂ ನಾ ಈಗ ಹಸ್ತಂತ ತಡ್ರಿ, ಈಗ ಹೇಳ್ತೇನೆ ನೋಡ್ರಿ.
ಆ ಫ್ರೆಂಡ್ ಫೋನ್ ಬಂದಿತ್ತು ರೀ, ಫೋನ್ ನೋಡಿದೆ, ರಿಸೀವ್ ಮಾಡಿ ಮಾತಾಡಿದೆ. ಅದೇ ಫ್ರಿಜ್ಜಿಂದು. ಈಗ ಮತ್ತೆ ಅದನ್ನ ಇದೆಲ್ಲ ಫ್ರೈ ಆಗೈತಿ, ಈಗ ಎಲ್ಲ ಮಸಾಲೆ ಎಲ್ಲ ಹಾಕಿದ್ದೀನಿ. ಇದಕ್ಕೆ ನೆಕ್ಸ್ಟ್ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ರುಚಿ ತಕ್ಕಷ್ಟು ಉಪ್ಪು ಆಯ್ತು. ನೆಕ್ಸ್ಟ್ ಇದಕ್ಕೆ ಟೊಮೊಟೊ ಇದೆಲ್ಲ ಮಿಕ್ಸ್ ಮಾಡಿದ್ವಲ್ಲ, ಅದಕ್ಕೆ ಏನ್ ಮಾಡೋಣ, ಸ್ವಲ್ಪ ನೀರು ಹಾಕೋಣ. ಫ್ರೆಂಡ್ಸ್ ನೋಡಿ, ಒಂದು ಎರಡು ಲೋಟ ಟೀ ಕುಡಿದ್ರೆ ಒಂದು ಎರಡು ಲೋಟ ನೀರು, ಎರಡು ಲೋಟ ನೀರು ಹಾಕಿದ್ರೆ ಹಿಂಗೆ ಆಕತಿ, ಹಿಂಗೆ ಗಟ್ಟಿದ್ದು ದಳಕ ಬಳಕ ಆಕತಿ ನೋಡ್ರಿ. ಇಷ್ಟು ಹಾಕಿದ್ ಈಗ. ನೆಕ್ಸ್ಟ್ ಇದೆಲ್ಲ ಕ್ಲೀನಾಗಿ ಫ್ರೈ ಆಗಲಿ. ಇದು ಒಂದು ಸ್ವಲ್ಪ ಆಲ್ರೆಡಿ ಫ್ರೈ ಆಗೈತೆ, ಕುದೀತೈತಿ ಈಗ. ಏನು ಬಿಸಿ ಆಗೈತಲ್ಲ ಇದು.
ಹ್ಞೂ
ಹಾಂ ಫ್ರೆಂಡ್ಸ್ ನೋಡಿ, ಇದು ಕ್ಲೀನಾಗಿ ಇದಾಗೈತೆ, ಮ್ಯಾರಿನೇಟ್ ಆಗಿದ್ದು ಫ್ರೈ ಮಾಡಿ ಸೈಡ್ ಇಟ್ಕೊಂಡಿದ್ವಲ್ಲ, ಇದನ್ನ ಇದಕ್ಕೆ ಹಾಕ್ಬಿಡೋಣ. ನೋಡ್ರಿ, ಇದು ಉಳ್ದದ್ ಬಳ್ದದ್ ಇದೆಲ್ಲ ಇರ್ತದಲ್ಲ, ವೇಸ್ಟ್ ಮಾಡ್ಬೇಡ್ರಿ ಇದನ್ನ, ವೇಸ್ಟ್ ಮಾಡ್ಬಾರ್ದು ಇದನ್ನೆಲ್ಲ. ದುಡ್ಡು ಕೊಡ್ತಂದ್ರೆ ಇರ್ತದಲ್ಲ. ಕ್ಲೀನಾಗಿ ವಾಶ್ ಮಾಡಿ ನೀರು. ಇದೇ ಮಸಾಲ, ಇದೇ ಲಾಸ್ಟಿಂದ ಏನು ಉಳಿತೈತಲ್ಲ, ಇದೇ ಮಸ್ತ್ ಆಗೋದು, ಗೊತ್ತಿಲ್ಲ ನಿಮಗೆ.
ಟೇಸ್ಟ್ ಅಲ್ಲ.
ಹ್ಞೂ ಗ್ಲೌಸ್ ಗ್ಲೌಸ್ ಹಾಕ್ಯಂದು ಮಾಡಿ ಮೈಗೆ ಚಿತ್ರ ಆಯ್ತಾ. ಇದು ನೀರು ಹತ್ತಿತ್ತಾ ಆಯ್ತಾ ನೋಡ್ರಿ, ಇದ್ರಾಗ ನಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಯಂಬಿಡೋಣ.
ಹ್ಞೂ ಪನ್ನೀರ್ ಟಿಕ್ಕಾ
ನೋಡ್ರಿ, ಇದು ಮುಚ್ಚಿಬಿಡೋಣ.
ಎಷ್ಟೊತ್ತು ಬೇಯ್ಬೇಕ್ರಿ?
ಒಂದು ಐದು ನಿಮಿಷ ಬೇಯಲಿ. ಒಂದು ಐದು ನಿಮಿಷ ಬೇಯ್ದ ಮೇಲೆ ತೆಗೆದು ನೋಡಿ, ಸ್ವಲ್ಪ ಉಪ್ಪು ಖಾರ ಹುಳಿ ಏನು ಐತಲ್ಲ ನೋಡ್ಬಿಟ್ಟು ನೆಕ್ಸ್ಟ್ ಡಿಸೈಡ್ ಮಾಡೋಣ ಮತ್ತೆ ಏನು ಹಾಕೋದಕ್ಕೆ ಅಂತೇಳಿ. ಈಗ ಇಷ್ಟು ಸಾಕು, ತೆಗಿಲ್ಲ
ಹ್ಞೂ
ನೋಡಿ ಗೈಸ್, ಈಗ ಒಂದು ಐದು ನಿಮಿಷ ಆಯ್ತು. ಈಗ ಮಸ್ತ್ ಕೊತ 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 ಕುದೀತೈತಿ. ಇದಕ್ಕೆ ಏನು ಮಾಡೋಣ, ಹಂಗೆ ಸ್ವಲ್ಪ ಇದನ್ನ ಹಾಕಿ, ಸ್ಪೂನ್ ಹಾಕಿ, ಒಬ್ಬೊಬ್ಬ ಏನು ವಾಸನೆ ಬರ್ತೈತಿ ಇದು, ಘಮ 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 ಅಂತ ತಂಗ ಥರ ಮಟನ್ ಖೈಮಾ, ಚಿಕನ್ ಖೈಮಾ.
ಘಮ ಘಮ ಅಂತೈತಾ? ನನಗೆ ಬರ್ತಾನೆ ಇಲ್ಲ.
ಹಾ
ಟೇಸ್ಟ್ ನೋಡ್ರಿ.
ಟಿಕ್ಕಾ ಮಸಾಲ ಅಲ್ಲ ಇದು. ಕೊತ್ತಂಬರಿ ಮೇಲೆ ಹಾಕ್ಬಿಡೋಣ.
ಹ್ಞೂ
ನಮ್ಗೆ ಗೊತ್ತಲ್ಲ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟೊಮೆಟೊ. ಅಡ್ಡಾಬಾರ್ದು, ಮತ್ತೆ ಹಿಂಗೆ ತರಕ್ಕೆ ಹೋಗ್ಬಾರ್ದು. ಇದ್ದಿದ್ರಾಗನ ಮತ್ತು ಅರ್ಧ ಮೇಲೆ ಬೇಯಿಸ್ಕೊಂಡ್ ತಿನ್ಬೇಡ್ರಿ, ಹೊಟ್ಟೆ ಕೆಡ್ಸ್ಕೊಂತೀರಿ. ಫುಲ್ ಬೇಯ್ಲಿ, ಆರಾಮ್ ಉಣ್ರಿ, ಆಯ್ತಾ?
ರೆಡಿ ಆಯ್ತೇನ್ರಿ?
ಹ್ಞೂ ನೋಡ್ರಿ, ಹಿಂಗೆ ಇಷ್ಟ ಫುಲ್ಲು ಹುಳಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತೆ.
ಹ್ಞೂ
ನೋಡ್ತೀನಿ, ಒಂದು ಟೈಮ್ ಚೆಕ್ ಮಾಡಿ ನೋಡ್ತೀನಿ.
ಹ್ಞೂ
ಅದು ವಿಡಿಯೋ ಮಾಡಿದೆ ಹಂಗಂತ.
<laughs>
ಆಹಾ,
ಸಖತ್ತಾಗಿದೆಯಾ? ನಿಜವಾಗ್ಲೂ ಚೆನ್ನಾಗಿದೆಯಾ?
ಬೆಂಕಿ.
ವಾರೇವಾ,
ಹ್ಮ್ ಬೆಂಕಿ ಬರ.
ಹೌದಾ? ಫ್ಲೇವರಾ?
ಭಾರಿ ಆಗೈತ್ರಿ.
ಹ್ಞೂ, ಸೇಮ್ ಡಾಬಾ ಸ್ಟೈಲ್ ಆಗೈತಲ್ಲ. ಹ್ಞೂ, ಸಖತ್ತಾಗಿದೆ ಫ್ಲೇವರ್. ನೀವು ಟ್ರೈ ಮಾಡಿರಿ ಮನೇಲಿ.
ನೋಡಿ ಗೈಸ್, ಪನ್ನೀರ್ ಟಿಕ್ಕಾ ಮಸಾಲ ಇವಾಗ ಜಸ್ಟ್ ಪ್ರಿಪೇರ್ ಮಾಡಿದೆ, ಟೇಸ್ಟ್ ಮಾಡಿ ನೋಡಿದೆ, ಸಖತ್ತಾಗೈತೆ. ನೀವು ಮನೆಯಲ್ಲಿ ಬ್ಯಾಚುಲರ್ ಇದ್ದರೆ ಮನೆಗೆ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಆ ಹೆಂಡ್ತಿ ಹುಷಾರಿಲ್ಲ ಅಂದ್ರೆ ಮಾಡ್ಕೊಂಡು ಆರಾಮಾಗಿ ಐದು ನಿಮಿಷದಾಗ ಪಟ್ಟನಂಗೆ ತೊಗೊಂಬಂದು ಮಾಡ್ಕೊಂಡು ತಿನ್ಬಿಡ್ರಿ. ಅಪ್ಪ ಅಮ್ಮಗೆ ಇಷ್ಟ ಆಗ್ತೈತೆ, ಮಕ್ಳಿಗೆ ಇಷ್ಟ ಆಗ್ತೈತೆ. ಇದ್ರ ಜೊತೆಗೆ ಒಂದು ನಾಲ್ಕು ಚಪಾತಿ, ಒಂದು ಎರಡು ಮೂರು ಚಪಾತಿ ತಗೊಳ್ರಿ, ಇಲ್ಲ ಒಂದೆರಡು ಜೋಳದ ರೊಟ್ಟಿ ತಗೊಂಡು ಮಾಡ್ಕೊಂಡು ಸಂಪಾಗಿ ಹೊಡ್ತಾ ಹೊಡೆದು ಬಿಡ್ರಿ, ಮಸ್ತಾಗೈತೆ. ಡಾಬಾ ಗೀಬಾ ಹೋಗಿ ನಾನ್ನೂರು ಮುನ್ನೂರು ರೂಪಾಯಿ ಕೊಡ್ತಿರೋದ್ ಬದಲು ಹಿಂಗೆ ಒಂದು ನೂರೈವತ್ತು ರೂಪಾಯಿ ಕೊಟ್ಟು ಒಂದು ಪನ್ನೀರ್ ಮಸಾಲ ಸಿಗ್ತದೆ ನಂದಿನಿದು, ತಗೊಂಬರ್ರಿ. ಈರುಳ್ಳಿ, ಟೊಮೊಟೊ ಹಣ್ಣು, ಕ್ಯಾಪ್ಸಿಕಮ್, ಶುಂಠಿ, ಬೆಳ್ಳುಳ್ಳಿ ಇಷ್ಟು ಹಾಕ್ಬಿಟ್ಟು ಗಿರಿ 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 ಕಾಯಿಸಿ ಹೋಗೋದ್ಬಿಟ್ರೆ ಬಗೆಹರಿತು. ಮಸ್ತ್ ಸ್ಮೆ ಚಿಕನ್ ಬಟರ್ ಮಸಾಲಾನು ಹೇಳ್ಕೊಡ್ತೇನೆ ನೆಕ್ಸ್ಟ್ ವ್ಲಾಗ್ನಾಗ. ಓಕೆ ಫ್ರೆಂಡ್ಸ್, ಊಟ ಮಾಡಬೇಕು. ಸೊ ಮತ್ತೆ ಆಮೇಲೆ ಸಿಗ್ತೀನಿ, ಬಾಯ್. ಪನ್ನೀರ್ ಮಸಾಲ ಎಲ್ಲ ಮಾಡಿದೆ, ಟಿಕ್ಕಾ ಮಸಾಲ ಮಾಡಿದೆ. ಅಷ್ಟರೊಳಗೆ ನಮ್ಮ ಅತ್ತೆಯವರು ಶಿವಮೊಗ್ಗದಿಂದ ಕಾಲ್ ಮಾಡಿದ್ರು, ಈಗ ನಾವು ಹರಿಹರಕ್ಕೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು. ಯಾಕಂದರೆ ನಮ್ಮ ಗುರುಗಳು ಒಬ್ಬರು ಇದರಿಂದ ಆಂಧ್ರ ಪ್ರದೇಶದಿಂದ ಬಂದಿದ್ದಾರೆ.
ಅವ್ರನ್ನ ನೋಡಿ ಮಾತಾಡಿಸಿ ಸಲಾಮ್ ತೊಗೊಂಡು ಬರೋಣ ಅಂತ ಇವಾಗ ಹೋಗ್ತಾ ಇದ್ದೀವಿ. ಓಕೆ, ಇವಾಗ ಹೋಗೋಣ. ಗೈಸ್, ಹರಿಹರಕ್ಕೆ ಹೋದ್ವಿ. ಹೋದ ಕೂಡಲೇ ನಮಗೆ ಅಲ್ಲಿ ಊರಮ್ಮನ ಹಬ್ಬ ಇರೋದು ನಮಗೆ ಗೊತ್ತೇ ಇಲ್ಲ. ಫುಲ್ ಟ್ರಾಫಿಕ್ಕು. ಬಸ್ ಸ್ಟ್ಯಾಂಡಿಂದ ಮುಂದೆ ಹೋಗೋಣ ಅಂತ ನೋಡ್ತಿದ್ದೀವಿ, ಹಿಂದೆನೂ ಹೋಗೋಕ್ಕಾಗ್ತಿಲ್ಲ, ಮುಂದೆನೂ ಹೋಗೋಕ್ಕಾಗ್ತಿಲ್ಲ, ಅಷ್ಟು ಟ್ರಾಫಿಕ್ ಇದೆ. ಸೊ ನಾವು ನೋಡಿದ್ರೆ ಒಂಬತ್ತು ಗಂಟೆ ಒಳಗೆ ರೀಚ್ ಆಗಬೇಕಿತ್ತು, ಆಲ್ರೆಡಿ ಒಂಬತ್ತು ಇಲ್ಲೇ ಆಗಿತ್ತು. ಟ್ರಾಫಿಕ್ ಇರೋದ್ರಿಂದ ಅದ್ರಾಗೆ ಸ್ಲೋ ಆಗಿ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ತಾ ಇದೀವಿ ಇವಾಗ. ಅದೇ ನಮ್ಮ ವಿಯಾನಿಗೆ ಅವತ್ತೇ ಬಟ್ಟೆ ತೊಗೊಂಡಿದ್ವಿ, ಬಟ್ ಅಲ್ತೂನ್ ಸೈಜ್ ನಮಗೆ ಗೊತ್ತಿರಲಿಲ್ಲ. ಅದಕ್ಕೆ ಅಲ್ಲೇ ಹರಿಹರಲ್ಲಿ ಹೋಗ್ಬೇಕಾದ್ರೆ ಕ್ಲಾತ್ ಸ್ಟೋರಲ್ಲಿ ಹೋಗಿ ಅಲ್ಲಿ ನಮ್ಮ ಅಲ್ತೂಗೆ ಅಂತ ಹೇಳ್ಬಿಟ್ಟು, ಅಂದರೆ ನಮ್ಮ ಅಫೀಸರ ನನ್ನ ಹೆಂಡತಿಯ ಅಣ್ಣನ ಮಗಳಿಗೆ, ಸೊ ಅಲ್ಲಿ ಡ್ರೆಸ್ ನೋಡಿಬಿಟ್ಟು ಅಲ್ಲಿ ಚೆನ್ನಾಗಿ ಅನ್ನಿಸ್ತು, ಇದು ಪಿಂಕ್ ಕಲರ್ದು.
नहीं होता होता हाइट है उन्हें।
ಸೊ ತಗೊಳ್ಳೋಣ ಅಂತ ಹೇಳಿ ಹೋಗಿದ್ವಿ. ಒಳ್ಳೆ ಪ್ರೈಸಲ್ಲೇ ಸಿಕ್ತು ನಮಗೆ, ಪರ್ಚೇಸ್ ಮಾಡಿದ್ವಿ.
हम्म ले।
ಪರ್ಚೇಸ್ ಮಾಡಿಬಿಟ್ಟು ನೆಕ್ಸ್ಟ್ ಹೊರಗೆ ಹೋಗಿ ಬೈಕ್ ತಗೊಳ ತೆಗಿಯೋಣ ಅಂತ ಮುಂದೆ ಬಂದೆ ರೋಡ್ಗೆ, ಮತ್ತು ಫುಲ್ ಟ್ರಾಫಿಕ್ ಇತ್ತು.
ಜಸ್ಟ್ ಇವಾಗ ಹರಿಹರಕ್ಕೆ ಬಂದ್ವಿ. ಅದೇ ನಮ್ಮ ಸ್ವಾಮಿಯವ್ರು ಬಂದಿದ್ದಾರೆ, ಅವರು ಆಂಧ್ರದಿಂದ ಬಂದಿದ್ದಾರೆ ಆ್ಯಕ್ಚುಲಿ. ಸೊ ಹಾಗಾಗಿ ಅವ್ರನ್ನ ಮೀಟಾಗಿ ಕೂಡಬೇಕಾಗಿತ್ತು, ಅವರಿಂದ ಆಶೀರ್ವಾದ ತಗೋಬೇಕಾಗಿತ್ತು. ಸೊ ನಮ್ಮ ಅತ್ತೆಯವರು ಇವಾಗ ಶಿವಮೊಗ್ಗದಿಂದ ಬಂದು ಕಾಲ್ ಮಾಡಿದ್ದಕ್ಕೆ ಹರಿಹರಕ್ಕೆ ಬಂದ್ವಿ ನಾವು. ನಮಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಇವತ್ತು ಬರ್ತಾರೆ ಅಂತ ಹೇಳ್ಬಿಟ್ಟು. ಸೊ ಬಂದ್ವಿ, ಇವಾಗ ಅದೇ ಊಟ ಮಾಡ್ತಾ ಇದೀವಿ. ಈಗ ಊಟ ಮಾಡ್ತಿದ್ವಿ. ಊಟ ಆಗಿದ್ಮೇಲೆ ಇಲ್ಲೆಲ್ಲ ಜಿಕ್ರ್ ನಡೆಯುತ್ತೆ ಆ್ಯಕ್ಚುಲಿ. ಮಿಡ್ ನೈಟ್ ಒಂದು ಟ್ವೆಲ್ ಓ ಕ್ಲಾಕ್ ಒನ್ ಓ ಕ್ಲಾಕ್ವರೆಗೂ ಇರುತ್ತೆ, ಅಲ್ಲಿವರೆಗೂ ನೋಡ್ತೀವಿ. ಆದರೆ ಇದ್ದು ಮತ್ತೆ ನೆಕ್ಸ್ಟ್ ಚಳ್ಳಕೆರೆಗೆ ಹೋಗ್ತೀವಿ.
ಆ ಗೈಸ್, ಮನೆಗೆ ಬಂದ್ವಿ ಜಸ್ಟ್ ಇವಾಗ ಎರಡೂವರೆ ಆಯಿತು ಟೈಮ್ ರಾತ್ರಿ. ಬಂದುಬಿಟ್ಟು ಮಲ್ಗೋಣ ಅಂತ ನೋಡಿದ್ವಿ, ಆಲ್ರೆಡಿ ಎರಡೂವರೆ ಆಗಿತ್ತಲ್ಲ. ಸೊ ಹಾಗಾಗಿ ಬೆಳಗ್ಗೆಗೆ ಊಟ ರೆಡಿ ಮಾಡು ಅಂತ ನನ್ನ ಹೆಂಡ್ತಿಗೆ ಹೇಳಿದೆ.
ಇವಾಗ ಅಡುಗೆ ಮಾಡ್ತಾಯಿದ್ದೀವಿ ಅದೇ. ಸೊ ಮತ್ತೆ ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಇವತ್ತು ವ್ಲಾಗ್ ಎಂಡ್ ಮಾಡ್ತೀನಿ ಇವತ್ತಿಂದು. ನಮ್ಮ ವ್ಲಾಗ್ ಇವತ್ತಿಂದ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.